ದ್ವೈತವೇನದ್ವೈತವೇನಾತ್ಮದರ್ಶನಿಗೆ ಶ್ರೌತಾದಿವಿಧಿಯೇನು ತಪನಿಯಮವೇನು? ನೀತಿ ಸರ್ವಾತ್ಮಮತಿಯನದರಿನಮಿತ ಪ್ರೀತಿ ಭೀತಿಯಿಲದನವನು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ದ್ವೈತ ಮತ್ತು advaita ತತ್ವಗಳನ್ನು ಕುರಿತು ಹಾಗೂ ಆತ್ಮದರ್ಶನ ಮತ್ತು ಸನಾತನ ತತ್ವಗಳನ್ನು ವಿವರಿಸುವ ಸುಂದರವಾದ ತತ್ವ ಬೋಧನೆಗಳನ್ನು ಒಳಗೊಂಡಿದೆ. ಸಂಸ್ಕೃತದಲ್ಲಿ ದ್ವಿ ಎಂದರೆ ಎರಡು ಎಂದರ್ಥ. ಹೀಗಾಗಿ ದ್ವೈತ ಎಂದರೆ ಎರಡು ವಿಭಿನ್ನ ವಸ್ತುಗಳಿವೆ ಎಂಬ ಭಾವನೆ. ಈ ದೃಷ್ಟಿಕೋನದಲ್ಲಿ ಆತ್ಮ ಮತ್ತು ಜಗತ್ತು ಎರಡು ಬೇರೆ ಬೇರೆ ವಸ್ತುಗಳು. advaita ಎಂದರೆ ಎರಡು ಅಲ್ಲ, ಒಂದೇ ಎಂಬ ಭಾವನೆ. ಈ ದೃಷ್ಟಿಕೋನದಲ್ಲಿ ಆತ್ಮ ಮತ್ತು ಬ್ರಹ್ಮ ಒಂದೇ. ಶ್ರೌತಾದಿ ವಿಧಿಗಳು ವೇದಗಳಲ್ಲಿ ವಿವರಿಸಲಾದ ಆಚರಣೆಗಳು. ಇವುಗಳನ್ನು ಆತ್ಮದರ್ಶನಕ್ಕೆ ಒಂದು ಸಾಧನವಾಗಿ ಬಳಸಲಾಗುತ್ತದೆ. ಯಜ್ಞಗಳು, ಹೋಮಗಳು ಇತ್ಯಾದಿ ಶ್ರೌತಾದಿ ವಿಧಿಗಳ ಉದಾಹರಣೆಗಳು. ಈ ವಿಧಿಗಳನ್ನು ನಿಷ್ಠೆಯಿಂದ ಆಚರಿಸುವುದರಿಂದ ಮನಸ್ಸು ಶುದ್ಧವಾಗುತ್ತದೆ ಮತ್ತು ಆತ್ಮದ ಸ್ವರೂಪವನ್ನು ಅರಿಯಲು ಸಹಾಯವಾಗುತ್ತದೆ ಎಂದು ನಂಬಲಾಗಿದೆ. ತಪಸ್ಸು ಎಂದರೆ ಸ್ವಯಂ ಶಿಸ್ತು. ತಪನಿಯಮಗಳು ತಪಸ್ಸಿನ ವಿವಿಧ ವಿಧಾನಗಳು, ಉಪವಾಸ, ಜಪ, ಧ್ಯಾನ ಇತ್ಯಾದಿ ತಪನಿಯಮಗಳ ಉದಾಹರಣೆಗಳು. ಈ ನಿಯಮಗಳನ್ನು ಪಾಲಿಸುವುದರಿಂದ ಮನಸ್ಸು ಶಾಂತವಾಗುತ್ತದೆ ಮತ್ತು ಆತ್ಮದ ಸ್ವರೂಪವನ್ನು ಅರಿಯಲು ಸಹಾಯವಾಗುತ್ತದೆ ಎಂದು ನಂಬಲಾಗಿದೆ. ನೀತಿ ಎಲ್ಲ ಆತ್ಮಗಳಲ್ಲಿ ವ್ಯಾಪಿಸಿದೆ. ಅದನ್ನು ಅರಿತವನು ಅತಿಯಾದ ಪ್ರೀತಿಯನ್ನಾಗಲಿ ಭಯವನ್ನಾಗಲಿ ಹೊಂದುವುದಿಲ್ಲ. ಅಂದರೆ ನೀತಿಯನ್ನು ಅರಿತ ಮನುಷ್ಯನು ಎಲ್ಲ ಜೀವಿಗಳಲ್ಲಿ ಸಮಾನತೆಯನ್ನು ಕಾಣುತ್ತಾನೆ. ಅವನು ಯಾರಿಗೂ ಹೆಚ್ಚು ಪ್ರೀತಿಯನ್ನಾಗಲಿ ಅಥವಾ ಭಯವನ್ನಾಗಲಿ ಹೊಂದುವುದಿಲ್ಲ. ಸಂಕ್ಷಿಪ್ತವಾಗಿ, ದ್ವೈತ ಮತ್ತು advaita ಎಂಬುದು ಆತ್ಮ ಮತ್ತು ಜಗತ್ತಿನ ಸಂಬಂಧವನ್ನು ವಿವರಿಸುವ ಎರಡು ವಿಭಿನ್ನ ದೃಷ್ಟಿಕೋನಗಳು. ಶ್ರೌತಾದಿ ವಿಧಿಗಳು ಮತ್ತು ತಪನಿಯಮಗಳು ಆತ್ಮದರ್ಶನಕ್ಕೆ ಸಹಾಯ ಮಾಡುವ ಸಾಧನಗಳು. Mankutimmana kagga ನೀತಿಯನ್ನು ಅರಿತ ಮನುಷ್ಯನ ಸ್ವರೂಪವನ್ನು ವಿವರಿಸುತ್ತದೆ. ದ್ವೈತ ಮತ್ತು advaita ಎಂಬ ಪರಿಕಲ್ಪನೆಗಳು ಭಾರತೀಯ ತತ್ವಶಾಸ್ತ್ರದಲ್ಲಿ ಬಹಳ ಮುಖ್ಯವಾದ ಸ್ಥಾನವನ್ನು ಹೊಂದಿದೆ. ದ್ವೈತವಾದಿಗಳು ಆತ್ಮ ಮತ್ತು ಜಗತ್ತು ಎರಡು ಬೇರೆ ಬೇರೆ ವಸ್ತುಗಳು ಎಂದು ನಂಬುತ್ತಾರೆ. ಆತ್ಮವು ಅನಂತ, ಶಾಶ್ವತ ಮತ್ತು ಪರಿಪೂರ್ಣವಾಗಿದೆ. ಜಗತ್ತು ಮಿಥ್ಯಾ, ಅಸ್ಥಿರ ಮತ್ತು ಅಪೂರ್ಣವಾಗಿದೆ. ಆತ್ಮವು ಜಗತ್ತಿನಿಂದ ಬೇರೆ ಮತ್ತು ಜಗತ್ತನ್ನು ಆಳುತ್ತದೆ ಎಂದು ಅವರು ನಂಬುತ್ತಾರೆ. ಅದ್ವೈತವಾದಿಗಳು ಆತ್ಮ ಮತ್ತು ಬ್ರಹ್ಮ ಒಂದೇ ಎಂದು ನಂಬುತ್ತಾರೆ. ಬ್ರಹ್ಮ ಎಂದರೆ ಸರ್ವವ್ಯಾಪಿ, ಸರ್ವಜ್ಞ ಮತ್ತು ಸರ್ವಶಕ್ತಿಮಂತನಾದ paramatma.
ಜಗತ್ತು ಬ್ರಹ್ಮದ ಮಿಥ್ಯಾ ಪ್ರತಿಬಿಂಬವಾಗಿದೆ. ಜೀವಗಳು ಬ್ರಹ್ಮದ ಭಾಗಗಳು. ಜೀವವು ಬ್ರಹ್ಮವನ್ನು ಅರಿತಾಗ ಮೋಕ್ಷವನ್ನು ಪಡೆಯುತ್ತದೆ ಎಂದು ಅವರು ನಂಬುತ್ತಾರೆ. ಶ್ರೌತಾದಿ ವಿಧಿಗಳು ವೈದಿಕ ಸಂಸ್ಕೃತಿಯಲ್ಲಿ ಬಹಳ ಮುಖ್ಯವಾದ ಸ್ಥಾನವನ್ನು ಹೊಂದಿವೆ. ಯಜ್ಞಗಳು, ಹೋಮಗಳು, ಶ್ರಾದ್ದ ಇತ್ಯಾದಿ ಶ್ರೌತಾದಿ ವಿಧಿಗಳ ಉದಾಹರಣೆಗಳು. ಈ ವಿಧಿಗಳನ್ನು ನಿಷ್ಠೆಯಿಂದ ಆಚರಿಸುವುದರಿಂದ ಪಾಪಗಳಿಂದ ಮುಕ್ತಿ ಹೊಂದಬಹುದು ಮತ್ತು ಸ್ವರ್ಗವನ್ನು ಪಡೆಯಬಹುದು ಎಂದು ನಂಬಲಾಗಿದೆ. ತಪಸ್ಸು ಎಂದರೆ ಸ್ವಯಂ ಶಕ್ತಿ. ತಪಸ್ಸಿನ ಮೂಲಕ ಮನಸ್ಸನ್ನು ಶಾಂತಗೊಳಿಸಬಹುದು ಮತ್ತು ಆತ್ಮದ ಸ್ವರೂಪವನ್ನು ಅರಿಯಬಹುದು ಎಂದು ನಂಬಲಾಗಿದೆ. Mankutimmana ಕಗ್ಗವು ನೀತಿಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ನೀತಿಯು ಎಲ್ಲ ಆತ್ಮಗಳಲ್ಲಿ ವ್ಯಾಪಿಸಿದೆ. ನೀತಿಯನ್ನು ಅರಿತ ಮನುಷ್ಯನು ಎಲ್ಲ ಜೀವಿಗಳಲ್ಲಿ ಸಮಾನತೆಯನ್ನು ಕಾಣುತ್ತಾನೆ. ಅವನು ಯಾರಿಗೂ ಹೆಚ್ಚು ಪ್ರೀತಿಯನ್ನಾಗಲಿ ಅಥವಾ ಭಯವನ್ನಾಗಲಿ ಹೊಂದುವುದಿಲ್ಲ. dvata, advaita, ಶ್ರೌತಾದಿ ವಿಧಿಗಳು, ತಪನಿಯಮಗಳು ಮತ್ತು Mankutimmana kagga ಇವುಗಳೆಲ್ಲವೂ ಆತ್ಮದ ಸ್ವರೂಪವನ್ನು ಅರಿಯುವ ಬಗ್ಗೆ ವಿಭಿನ್ನ ದೃಷ್ಟಿಕೋನಗಳನ್ನು ನೀಡುತ್ತವೆ. ಈ ವಿಷಯಗಳ ಬಗ್ಗೆ ಆಳವಾಗಿ ಅಧ್ಯಯನ ಮಾಡುವುದರಿಂದ ಆತ್ಮ ಸಾಕ್ಷಾತ್ಕಾರದತ್ತ ಸಾಗಲು ಸಹಾಯವಾಗುತ್ತದೆ.